Welcome to my channel. ಸ್ನೇಹಿತರೆ, ನನಗೆ ತುಂಬ ಜನ ಕ್ವಶನ್ಸ್ ಕೇಳ್ತಾ ಇದ್ರು ಫೇಸ್ಬುಕ್ಕಲ್ಲಿ. ತುಂಬ ಅಂದರೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ಫೇಸ್ಬುಕ್ಕಲ್ಲಿ ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಕೆಲವೊಂದು ವಿಡಿಯೋಗಳನ್ನ ಅಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಬೇಕಂದ್ರೆ ಆ ವಿಡಿಯೋ ಫೇಸ್ಬುಕ್ ಪೇಜ್ ಲಿಂಕನ್ನು ಈ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ ನೋಡ್ಬೋದು. ಅದರಲ್ಲಿ ತುಂಬ ಅಂದರೆ ತುಂಬ ಜನ ಕ್ವಶನ್ಸ್ ಕೇಳಿದ್ರು. ನೋಡಿ, ಫೋಲ್ಡನ್ನು ಯಾವ ರೀತಿ ಹಾಕಬೇಕು, ಹಾಗೆ ಸ್ಲೀವನ್ನು ನೋಡಿ, ಹಾಫ್ ಸ್ಲೀವ್ ಕೊಟ್ಟಿರ್ತಾರೆ ಸ್ನೇಹಿತರೆ. ನಮಗೆ ನಮಗೆ ಫುಲ್ ಸ್ಲೀವನ್ನು ಯಾವ ರೀತಿ ನಾವು ಇವಾಗ ನೋಡಿ, ಇದು ಹಾಫ್ ಸ್ಲೀವ್ ಇದೆ ಸ್ನೇಹಿತರೆ. ನಾನು ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇದು ಹಾಫ್ ಸ್ಲೀವ್ ಇದೆ, ನಮಗೆ ಫುಲ್ ಲೆಂತ್ ಸ್ಲೀವ್ ಅನ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು ನಮಗೆ ಹಾಫ್ ಸ್ಲೀವ್ ಕೊಟ್ಟಾಗ ಅವೆಲ್ಲ ಕೇಳಿದ್ರು. ಸೊ ತುಂಬಾ ಜನ ತುಂಬಾ ಕ್ವಶನ್ಸ್ ಕೇಳಿದ್ರು ಸ್ನೇಹಿತರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ ಅನ್ಕೊಂಡಿದ್ದೀನಿ. ಹಾಗೆ ನೋಡಿ, ನಾನು ಇವತ್ತು ನಿಮಗೆ ಬ್ಲೌಸ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮೆಜರ್ಮೆಂಟ್ blouse ಸ್ನೇಹಿತರೆ. ಇದನ್ನ ಇದೇ ಮೆಜರ್ಮೆಂಟ್ಗೆ ನಾವು ಇವಾಗ ಕಟ್ ಮಾಡ್ಬೇಕಾಗಿರೋದು. ಇದರಲ್ಲಿ ತುಂಬಾ ಡಿಫ್ರೆನ್ಸ್ ಇದೆ ಸ್ನೇಹಿತರೆ. ನೋಡಿ, ಇದು ಎಂಬ್ರಾಯ್ಡ್ರಿ ವರ್ಕ್ ಆಕ್ಚುಲಿ ಅವ್ರು ಮಾಡ್ಕೊಂಡ್ ಬಂದಿಲ್ಲ ಇದನ್ನ, ಇದು ಸೀರೆಯಲ್ಲೇ ಬಂದಿದೆ ನೋಡಿ. ಇದು ಜಾಸ್ತಿ ಡೀಪ್ ಇಲ್ಲ ನೋಡಿ, ಜಾಸ್ತಿ ಡೀಪ್ ಇಲ್ಲ. ನಾವು ಏನಾದರೂ ಎಂಬ್ರಾಯ್ಡ್ರಿ ಮಾಡಿಸಿದ್ವಿ ಅಂದ್ರೆ ನಾವು ನೆಕ್ ಅಂಡ್ ಶೋ ನಾಕ್ ನೆಕ್ ವಿಡ್ತ್ ಹಾಗೆ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಡ್ತೀವಿ ಅವರಿಗೆ, ಅವರು ಅದ್ರ ಪ್ರಕಾರ ನಮಗೆ ಮಾಡ್ಕೊಡ್ತಾರೆ. ಜಾಸ್ತಿ ಇರುತ್ತೆ ಅಗಲ ಎಲ್ಲ. ಇದು ನೋಡಿ, ಅಗಲನು ಕಡಿಮೆ ಇದೆ, ಹಾಗೆ ಲೆಂತ್ ಕೂಡ ತುಂಬಾ ಕಡಿಮೆ ಇದೆ ಸ್ನೇಹಿತರೆ. ಇದು ಏನು ಮಾಡೋಕ್ಕಾಗಲ್ಲ, ಏನಕ್ಕಂದ್ರೆ ಆಲ್ರೆಡಿ ರೆಡಿಮೇಡ್ ಬಂದಿರೋದ್ರಿಂದ ಇದು ಹೆಂಗಿದೆಯೋ ಹಂಗೆ ನಾವು ಇವತ್ತು ಕಟ್ ಮಾಡಬೇಕು. ನೋಡಿ, ಇದು ಫ್ರಂಟು ಹಾಗೆ ಇದು ಬ್ಯಾಕು ಎರಡನ್ನೂ ಒಂದೇ ಸೈಜಲ್ಲಿ ಅವರು ನೋಡಿ ಮಾಡಿದ್ದಾರೆ, ಸೇಮು. ಇದು ರೆಡಿಮೇಡ್ ಆಗಿರೋದ್ರಿಂದ ಇದು ಹೆಂಗಿದೆಯೋ ಹಾಗೆ ನಾವು ಬ್ಲೌಸನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇದು ಅವ್ರದ್ದು ಹಾಫ್ ಸ್ಲೀವ್ ಇದೆ. ಇದನ್ನು ನಾವು ಫುಲ್ ಸ್ಲೀವ್ ಅಲ್ಲಿ ಇವತ್ತು ಕನ್ವರ್ಟ್ ಕನ್ವರ್ಟ್ ಮಾಡಿ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡ್ಬೇಕಂತ. ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋದ್ರೆ ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ ನೋಡಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಬಂದು ನಾನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಂತ ಇದ್ದೀನಿ. ನೋಡಿ, ಮೊದಲೇ ಕ್ವಶನ್ ಬಂದು ಯಾವ ರೀತಿ ಫೋಲ್ಡ್ ಹಾಕಂತೀರ ಅಂತ ಕೇಳಿದ್ರು. ನೋಡಿ, ಇದು ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಇದು ಅವ್ರು ಪಾಲಿಸ್ಟರ್ ಬಟ್ಟೆ ಕೊಟ್ಟಿದ್ದಾರೆ, ನಮಗೆ ಆಗಲ್ಲ ಅಂತೇಳಿ ಎರಡು ಪೀಸ್ ಕೊಟ್ಟಿದ್ದಾರೆ. ನೋಡಿ, ಅವರು ಲೈನಿಂಗ್ ಬಟ್ಟೆ ಕಾಟನ್ ಕೊಟ್ಟಿಲ್ಲ, ಪಾಲಿಸ್ಟರ್ ಕೊಟ್ಟಿದ್ದಾರೆ. ಇದರಲ್ಲಿ ಸ್ಲೀವ್ ಕಟ್ ಮಾಡ್ತೀನಿ, ಹಾಗೆ ಇದರಲ್ಲಿ ಬಾಡಿ ಪಾರ್ಟ್ ಅನ್ನ ಕಟ್ ಮಾಡ್ತೀನಿ. ನೋಡಿ, ಇದರ ಫೋಲ್ಡ್ ಹಾಕೊಂಡಿದ್ದೀನಿ ನಾನು ಸೆಂಟ್ರಿಗೆ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸ್ನೇಹಿತರೆ ಒಂದು ಪೀಸನ್ನು ಕೊಟ್ಟಾಗ ಯಾವ ರೀತಿ ನೀವು ಮೆಜರ್ಮೆಂಟ್ ತಗೋಬೇಕು, ಹಾಗೆ ಯಾವ ಸೈಜಿಗೆ ಯಾವ ಬೇಕಂತ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು ನಿಮಗೆ. ಮೊದಲಿಗೆ ನೋಡಿ, ಇವಾಗ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ನಾನು ಇದು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಬಂದು ನಾವು ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕೋಣ ಸ್ನೇಹಿತರೆ. ಇವಾಗ ಮೊದಲಿಗೆ ಉದ್ದ ನೋಡ್ಕೊಳ್ಳೋಣ ನಾವು ಬ್ಯಾಕ್ ಸೈಡು. ಹಾಗೆ ನೋಡಿ, ನಾನು ನಿಮಗೆ ಹೇಳಿದೆ ಬ್ಯಾಕ್ ನೆಕ್ ಲೆಂತ್ ಇದು ತುಂಬಾ ಜಾಸ್ತಿ ಇದೆ ಸ್ನೇಹಿತರೆ. ನಾವು ಈ ಡಿಸೈನ್ ಹೆಂಗಿದೆಯೋ ಹಾಗೆ ನಾವು ಕಟ್ ಮಾಡ್ಕೋಬೇಕು. ಹಾಗಾಗಿ ಇದ್ರದ್ದು ನಾವು ಬ್ಯಾಕ್ ನೆಕ್ ಲೆಂತ್ ಅನ್ನ ನಾವು ಅವಶ್ಯಕತೆ ಇಲ್ಲ ಇದರಲ್ಲಿ ಮೆಜರ್ಮೆಂಟ್ ತಗೊಳೋದು. ನೋಡಿ, ಲೆಂತ್ ಅನ್ನ ನಾನು ಮೆಜರ್ಮೆಂಟ್ ಮಾಡ್ಕೊಂತ ಇದ್ದೀನಿ, ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಲೆಂತ್ ನೋಡಿ ಹದಿಮೂರು ಕಾಲಿದೆ ಸ್ನೇಹಿತರೆ. ಇಲ್ಲಿ ಇಲ್ಲಿ ಸ್ಟಿಚಿಂಗ್ ಆಗಿರುತ್ತೆ. ನಾವು ಈ ಡಾಟ್ ಹತ್ರ ಇಟ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಇಲ್ಲಿ ಅವರು ಲೇಸ್ ಎಲ್ಲ ಹಚ್ಚಿರೋದ್ರಿಂದ ಅದು ಸಿಂಕ್ ಆಗಿದೆ. ನೋಡಿ, ಹದಿನಾಲ್ಕು ಇಂಚ್ ತೋರಿಸ್ತಾ ಇದೆ ಇಲ್ಲಿ, ಇಲ್ಲಿ ಬಂದು ಹದಿನಾಲ್ಕು ಇಂಚ್ ತೋರಿಸ್ತಾ ಇದೆ. ನಾವು ಇಲ್ಲಿ ಏನಾರ ಮೆಜರ್ಮೆಂಟ್ ತಗೊಂಡ್ರೆ ನೋಡಿ ಹದಿಮೂರು ಇಂಚ್ ತೋರಿಸ್ತಾ ಇದೆ, ಹದಿಮೂರು ಇಂಚಿಗಿಂತ ಕಡಿಮೆ ತೋರಿಸ್ತಾ ಇದೆ. ಹಾಗಾಗಿ ನಾವು ಇಲ್ಲಿ ಏನು ಬಾರ್ಡರ್ ಅಟ್ಯಾಚ್ ಮಾಡಿರ್ತಾರೆ ಅವರು ಸಿಂಕ್ ಆಗಿರುತ್ತೆ ನೋಡಿ, ಇಲ್ಲಿ ಸಿಂಕ್ ಆಗಿರುತ್ತೆ. ಇದು ಕೂಡ ಒಂದು ಪ್ರಾಬ್ಲಮ್ ಆಗುತ್ತೆ ಬ್ಲೌಸಲ್ಲಿ ನಿಮಗೆ. ನೋಡಿ, ಈ ರೀತಿ ನಾವು ಹಿಡ್ಕೊಂಡಾಗ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ ಎಷ್ಟು ಲೆಂತ್ ಇದೆ ಅಂತೇಳಿ. ನಾವು ಡಿಸೈನ್ ಏನು ಮಾಡಿರ್ತಾರೆ ಅಲ್ಲಿ ನಾವು ಮೆಜರ್ಮೆಂಟ್ ತಗೋಬಾರ್ದು. ನೋಡಿ, ಹದಿನಾಲ್ಕು ಇಂಚು ಟೋಟಲ್ ಬ್ಯಾಕ್ ನೆಕ್ ಲೆಂತ್ ಇದೆ, ಸಾರಿ ಬ್ಯಾಕ್ ಉದ್ದ ಇದೆ. ನೋಡಿ, ಹದಿನಾಲ್ಕು ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದು lining blouse ಆಗಿರೋದ್ರಿಂದ ಕೆಳಗಡೆ ನಾನು ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಬಂದು ಇಲ್ಲಿಂದ ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಹಾಫ್ ಇಂಚು ಸ್ಟಿಚಿಂಗ್ ಬಂದು ಸೇರಿ ಹದಿನಾಲ್ಕೂವರೆಗೆ ನಾನು ಮೊದಲಿಗೆ ಹದಿನಾಲ್ಕು ಇಂಚಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇವಾಗ ನೆಕ್ ವಿಡ್ತನ್ನ ನಾವು ಎಷ್ಟು ಇಡಬೇಕಂದ್ರೆ ನೋಡಿ, ಇದು ಡಿಸೈನ್ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಇಡಬೇಕು, ಇಲ್ಲ ಅಂದ್ರೆ ಇದು ನೀಟಾಗಿ ಆಗಲ್ಲ. ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು ಇದರಲ್ಲಿ ಯಾವುದು ಜಾಸ್ತಿ ಇದೆ ನೋಡ್ಕೊಂಬಿಡಿ ಒಂದ್ಸಾರಿ. ಎರಡು ಒಂದೇ ಸೈಜು ಮಾಡಿದ್ದಾರೆ ಅವರು. ನೋಡಿ, ಎಂಟು ಇಂಚು ಡೀಪ್ ಇದೆ. ನಾವು ಅದನ್ನು ಫ್ರಂಟಿಗೆ ಅಷ್ಟು ಬೇಕಾಗಿಲ್ಲ, ನಾವು ಅದನ್ನು ಕಟ್ ಮಾಡ್ಬೋದು ಫ್ರಂಟಿಗೆ ಬೇಕಾದರೆ. ನೋಡಿ, ಇದು ಕೂಡ ಎಂಟು ಇಂಚ್ ಇದೆ, ಎಂಟು ಇಂಚು ನಮಗೆ ಡೀಪ್ ಇದೆ ಸ್ನೇಹಿತರೆ. ಹಾಗೆ ನೆಕ್ ವಿಡ್ತ್ ಬಂದು ಎಷ್ಟಿದೆ ಇದರಲ್ಲೇ ನೋಡ್ಕೊಳ್ಳೋಣ. ನೋಡಿ, ಐದು ಇಂಚು ಅವರು ಕಟ್ಟಾಕ್ ಐದು ಇಂಚು ರೆಡಿ ಬೇಕು ನಮಗೆ. ಅಲ್ಲಿಗೆ ನಾವು ಎರಡು ಕಾಲು ಇಂಚು ಅಂದರೆ ನಾಲ್ಕೂವರೆ ಇಂಚು ತಗೊಂಡ್ರೆ ಸಾಕು. ನೋಡಿ, ನಾಲ್ಕೂವರೆ ಇಂಚು ತಗೊಂಡ್ರೆ ನಮಗೆ ಐದು ಇಂಚಿಗೆ ರೆಡಿ ಆಗುತ್ತೆ, ಎರಡೂವರೆ ಇಂಚು ನಮಗೆ ರೆಡಿ ಆಗುತ್ತೆ. ಹಾಗಾಗಿ ನಾನು ಎರಡು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಎಂಟು ಇಂಚು ಲೆಂತ್ ಇದೆ ನೋಡಿ. ಇದನ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ ಸ್ನೇಹಿತರೆ ಅಷ್ಟೇ. ಇದನ್ನ ಫೈನಲ್ ಆಗಿ ಕಟ್ ಮಾಡಕ್ ಹೋಗ್ಬೇಡಿ ಬ್ಯಾಕ್ ನೆಕ್ಕನ್ನು. ಏನಕ್ಕಂದ್ರೆ ಇದು ನೀವು ಅಲ್ಲಿ ನಂತರ ಅದನ್ನ ಅಟ್ಯಾಚ್ ಮಾಡ್ತಿರಲ್ಲ ಫ್ರ ನೀವು ಮೇನ್ ಫ್ಯಾಬ್ರಿಕ್ ಅನ್ನ, ಅವಾಗ ಇದನ್ನ ಮಾಡ್ಕೊಳಕ್ ಬರುತ್ತೆ. ನೀವು ಹಂಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಕೊಳ್ಳಿ. ನೀವು ನೆಕ್ ವಿಡ್ತನ್ನ ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಈ ಸೇಪ್ ಎಲ್ಲ ನೋಡಿ ಆಸ್ it is ಅದ್ರಲ್ಲಿ ಹೆಂಗಿದೆಯೋ ಹಂಗೆ ನಾವು ಸ್ಟಿಚ್ ಮಾಡೋದ್ರಿಂದ ನಮ್ಗೆ ಈ ಸೇಪ್ ಎಲ್ಲ ಅವಶ್ಯ ಮಾರ್ಕ್ ಮಾಡೋ ಅವಶ್ಯಕತೆ ಇಲ್ಲ. ಅದ್ರಲ್ಲಿ ಹೆಂಗಿದೆಯೋ ಹಂಗೆ ನಮಗೆ ರೆಡಿ ಬರುತ್ತೆ. ಇವಾಗ ಬ ಬಂದು ಸ್ನೇಹಿತರೆ ಶೋಲ್ಡ್ರನ್ನ ನೋಡ್ಕೊಳ್ಳೋಣ. ನೋಡಿ, ಅಳತೆ ಬ್ಲೌಸಲ್ಲಿ ಶೋಲ್ಡ್ರ್ ಎಷ್ಟು ಇಟ್ಟಿದ್ದಾರೆ ಅಂತ ನೋಡ್ಕೊಳ್ಳೋಣ. ನೋಡಿ, ಕಾಲು ಇಂಚು ನಾವು ಎಕ್ಸ್ಟ್ರಾ ತಗೋಬೇಕು ಇಲ್ಲಿ ಫೋಲ್ಡಿಂಗಿಗೋಸ್ಕರ, ನೆಕ್ ಫೋಲ್ಡಿಂಗಿಗೋಸ್ಕರ. ನೀವು ಪೈಪಿಂಗ್ ಮಾಡ್ತಾನೆ ಅಂದರೆ ಅಷ್ಟು ತಗೊಳೋ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲಿ ಬಂದು ಮೂರು ಕಾಲು ಇಂಚಿದೆ, ಮೂರು ಕಾಲು ಇಂಚು. ಅಲ್ಲಿಗೆ ಬಂದು ಐದೂವರೆ ಇಂಚು ಶೋಲ್ಡರ್ ಆಗುತ್ತೆ. ನೋಡಿ, ಕೆಳಗಡೆ ಕೂಡ ಐದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತ ಇದ್ದೀನಿ. ಹಾಗೆ ಸ್ನೇಹಿತರೆ, ಇವಾಗ ನಾವು ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅಂತ ಬ್ಲೌಸಲ್ಲಿ ಅಂತೇಳಿ. ನೋಡಿ, ಇದನ್ನು ನಾನು ಬ್ಯಾಕ್ ಸೈಡು ಮೆಜರ್ಮೆಂಟ್ ತಗೊತಾ ಇದ್ದೀನಿ.
ಸ್ನೇಹಿತರೆ ನೋಡಿ, ಇದು ಅವರು ಇದನ್ನೆಲ್ಲ ಹಚ್ಚಿದಾರೆ, ಲೇಸ್ ಗೀಸ್ ಎಲ್ಲ ಡಿಸೈನ್ ಮಾಡಿದಾರಲ್ಲ, ಸಿಂಕ್ ಆಗಿರುತ್ತೆ. ನೀವು blouse ನೀಟಾಗಿ ಇಟ್ಕೊಂಡು ಮೆಜರ್ಮೆಂಟ್ ತಗೋಬೇಕು. ಒಂದ್ಸರಿ ಬ್ಯಾಕ್ ಸೈಡು ಹಾಗೆ ಫ್ರಂಟ್ ಸೈಡು ಎರಡನ್ನೂ ಕ್ಯಾಲ್ಕುಲೇಷನ್ ಹಾಕಿ ನೀವು ತಗೋಬೇಕಾಗುತ್ತೆ. ನೋಡಿ, ನಾನು ಇವಾಗ ನೋಡ್ತಾ ಇದ್ದೀನಿ ಬ್ಯಾಕ್ ಸೈಡ್ ಎಷ್ಟಿದೆ ಅಂತೇಳಿ. ನೋಡಿ, ಹತ್ತೊಂಬತ್ತು ಇಂಚಿದೆ. ಹತ್ತೊಂಬತ್ತು ಅಂದರೆ ಮೂವತ್ತೆಂಟಾಗುತ್ತೆ ಚೆಸ್ಟ್ ಮೆಜರ್ಮೆಂಟ್ ಬಂದು. ನಾವು ಫ್ರಂಟ್ ಪಾರ್ಟಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಹತ್ತೊಂಬತ್ತೆರಡು ಮೂವತ್ತೆಂಟಾಗುತ್ತೆ ನಾವು ಮೆಜರ್ಮೆಂಟ್ ತಗೊಂಡಿರೋದು. ಅಂದರೆ ನಾಲ್ಕು ಡಿವೈಡ್ ಮಾಡಿದಾಗ ನಮಗೆ ಅಲ್ಲಿಗೆ ಒಂಬತ್ತುವರೆ ಬರುತ್ತೆ ಅಲ್ವಾ. ನೋಡೋಣ ಫ್ರಂಟ್ ಪಾರ್ಟಲ್ಲಿ ಎಷ್ಟಿದೆ ಅಂತೇಳಿ ಒಂದ್ಸರಿ, ಯಾಕಂದ್ರೆ ಸಿಂಕ್ ಆದಾಗ ನಾವು ಎರಡು ಕಡೆಗೆ ಚೆಕ್ ಮಾಡ್ಕೊಂಡು ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಬಂದು ಅಲ್ಲಿ ಎಷ್ಟು ಬಂತು, ಒಂಬತ್ತುವರೆ ಬಂತಲ್ವಾ. ನೋಡಿ, ಇಲ್ಲಿ ಎಂಟು ಮುಕ್ಕಾಲು ರೆಡಿ ಇದೆ ಸ್ನೇಹಿತರೆ. ಇಲ್ಲಿ ಎಂಟು ಮುಕ್ಕಾಲು ರೆಡಿ ಇದೆ. ಹಾಗೆ ಇಲ್ಲಿ ಕಾಲು ಇಂಚು ಮಾರ್ಜಿನ್ ಹೋಗುತ್ತೆ. ಹಾಗೆ ಇಲ್ಲಿ ಒಂದು ಹಾಫ್ ಇಂಚ್ ಒಂದು ಡಾಟ್ ಬರುತ್ತೆ. ಅದನ್ನು ಸೇರಿದಾಗ ನಮಗೆ ಒಂಬತ್ತುವರೆ ಇಂಚ್ ಬರುತ್ತೆ. ಅಂದ್ರೆ ನಾವು ಒಂಬತ್ತುವರೆ ಕರೆಕ್ಟ್ ಆಗಿದೆ ಅಂತ ಅರ್ಥ ಅಲ್ಲಿಗೆ. ಹಾಗೆ ವೇಸ್ಟ್ ಮೆಜರ್ಮೆಂಟ್ ಕೂಡ ನೋಡ್ಕೊಳ್ಳೋಣ ಎಷ್ಟಿದೆ ಅಂತೇಳಿ. ನೋಡಿ, ಈ ತರ ನೀವು ಬ್ಯಾಕ್ ಸೈಡು ಏನಾದ್ರು ಸಿಂಕ್ ಇದ್ರೆ ಫ್ರಂಟ್ ಬ್ಯಾಕ್ ಎರಡನ್ನೂ ಒಂದ್ಸರಿ ಚೆಕ್ ಮಾಡ್ಕೊಂಡು ನೀವು ಕ್ಯಾಲ್ಕುಲೇಷನ್ ಹಾಕೊಂಡು ನಂತರ ನೀವು ಚೆಸ್ಟ್ ಮೆಜರ್ಮೆಂಟ್ ಅನ್ನು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇದು ಹದಿನೈದರಲ್ಲಿ ಮೂವತ್ತಿದೆ, ಹದಿನೈದು ಇದೆ ಒಂದು ಸೈಡ್ ಬಂದು ಮೂವತ್ತು ವೇಸ್ಟ್ ಮೆಜರ್ಮೆಂಟು, ಚೆಸ್ಟ್ ಮೆಜರ್ಮೆಂಟ್ ಬಂದು ತರ್ಟಿ ಏಟ್. ನೋಡಿ, ಮೂವತ್ತೆಂಟನ್ನು ನಾಲ್ಕರಿಂದ ನಾವು ಭಾಗಿಸ್ಬೇಕು. ನಾಲ್ಕರಿಂದ ಭಾಗಿಸಿದಾಗ ನಮಗೆ ಒಂಬತ್ತೂವರೆ ಇಂಚ್ ಬರುತ್ತೆ. ಒಂಬತ್ತೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ನಾವು ಆರ್ಮೋಲನ್ನು ಮಾರ್ಕ್ ಮಾಡಿಲ್ಲ, ಇವಾಗ ಮಾಡೋಣ. ನೋಡಿ, ಇವಾಗ ಕೆಳಗಡೆ ವೇಸ್ಟ್ ಬಂದು ತರ್ಟಿ ಇದೆ. ತರ್ಟಿ ಇದ್ದಾಗ ನಮಗೆ ನಾಲ್ ಮೂವತ್ತು ಇಂಚನ್ನು ನಾಲ್ಕರಿಂದ ನಾವು ಡಿವೈಡ್ ಮಾಡಿದಾಗ ನಮಗೆ ಏಳುವರೆ ಇಂಚ್ ಬರುತ್ತೆ. ಅದಕ್ಕೆ ಮಾರ್ಕ್ ಮಾಡಿಕೊಂಡು ಒಂದು ಇಂಚು ಡಾಟ್ಗೋಸ್ಕರ ಮಾರ್ಕ್ ಮಾಡಬೇಕು. ಹಾಗೆ ನೀವು ಮಾರ್ಜಿನನ್ನು ಎಷ್ಟು ಬಿಡ್ತೀರಾ ನಿಮ್ಮ ಡಿಪೆಂಡು. ನಾನು ಒಂದೂವರೆ ಇಂಚ್ ಬಿಡ್ತಾ ಇದ್ದೀನಿ, ಒಂದು ಮುಕ್ಕಾಲು ಇಂಚು. ನೋಡಿ, ಒಂದೂವರೆ ಇಂಚ್ ಬಿಡೋಣ ಸ್ನೇಹಿತರೆ, ಸಾಕು. ನೋಡಿ, ಒಂದೂವರೆ ಇಂಚು ನಾನು ಮಾರ್ಜಿನ್ ಬಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ನಾವು ಆರ್ಮೋಲ್ ಡೌನಿಂಗನ್ನು ಯಾವ ರೀತಿ ಕಂಡುಹಿಡಿ ಅಂತ ನೋಡೋಣ. ನೋಡಿ, ರೆಡಿ blouse ಏನಿದೆ ಸ್ನೇಹಿತರೆ, ಇದು ಬ್ಯಾಕ್ ಸೈಡಿಂದ ನಾನು ಈ ಬಗಲ್ ಸೈಡಿಂದ ಕೆಳಗಡೆಗೆ ಇಲ್ಲಿ ಏನು ಮಾರ್ಜಿನ್ ಬಿಟ್ಟಿರ್ತೀವಿ, ಇಲ್ಲಿಂದ ಈ ರೀತಿ ನಾವು ಮೆಜರ್ಮೆಂಟ್ ಅನ್ನು ತಗೋಬೇಕು. ನಾವು ಪ್ರತಿ ವಿಡಿಯೋದಲ್ಲಿ ಕೂಡ ಹೇಳಿರ್ತೀನಿ ನಿಮಗೆ, ಇದೇ ರೀತಿ ನಾನು ಮೆಜರ್ಮೆಂಟ್ ತಗೊಳ್ಳೋದು. ನೋಡಿ, ಇಲ್ಲಿಗೆ ಹಾಫ್ ಇಂಚು ಮಾರ್ಜಿನ್ ಸೇರಿಸಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ರೆಡಿ ಬಂದು ಇಲ್ಲಿಗಿದೆ, ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದ್ಸಾರಿ ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ, ಅಳತೆ blouse ಪ್ರಕಾರ ಕರೆಕ್ಟಾಗಿ ಇದೆಯೋ ಇಲ್ವಾ ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ, ಈ ರೀತಿ ನಾವು ಇಟ್ಕೊಂಡಾಗ ನಮಗೆ ಇಲ್ಲಿ ಶೋರ್ಟು ಕೂಡ ಇಟ್ಟಿದ್ದೀವಿ. ನೋಡಿ, ಈ ರೀತಿ ನಾವು ಕರೆಕ್ಟಾಗಿ ಇಟ್ಕೊಂಡಾಗ ನಮಗೆ ನೆಕ್ಕು ಹಾಗೆ ಶೋಲ್ಡ್ರು ಎಲ್ಲ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಕರೆಕ್ಟಾಗಿದೆ, ನಾವು ಮೆಜರ್ಮೆಂಟ್ ಮಾಡಿರೋದು ಕರೆಕ್ಟಾಗಿದೆ ಅಂತ ಅರ್ಥ. ಇವಾಗ ಬಂದು ಸ್ನೇಹಿತರೆ ಇದಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನಾವು ಬ್ಯಾಕ್ ಆರ್ಮೋಲ್ ಶೇಪ್ಗೆ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಈ ಕಾರ್ನರ್ ಸೈಡಲ್ಲಿ ಒಂದೂವರೆ ಇಂಚು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇದಕ್ಕೆ ಈ ಸ್ಕೇಲಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು.
ನೋಡಿ, ನಮಗೆ ಇಷ್ಟು ಮಾರ್ಕ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಡಾಟ್ ಕೂಡ ಇವೆರಡು ಸೆಂಟ್ರಿಗೆ ಒಂದು ಡಾಟನ್ನು ಮಾರ್ಕ್ ಮಾಡ್ಕೋಬೇಕು. ಸ್ನೇಹಿತರೆ ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೊತ ಇದೀವಿ. ಇದಕ್ಕೆ ಬಂದು ನಮಗೆ ಲೈನಿಂಗ್ ಅವರು ಎರಡು ಪೀಸ್ ಕೊಟ್ಟಿದ್ದಾರೆ, ಒಂದ್ರ ಸಾಲಲ್ಲ ಅಂತೇಳಿ ಜಾಕೆಟ್ ಪೀಸ್ ಕೊಟ್ಟಿದ್ದಾರೆ. ಮಾಮೂಲಿ ಮನೇಲಿ ಇರ್ತಾವಲ್ಲ ವೇಸ್ಟು, ಅವನ್ನೇ ಕೊಟ್ಟಿದ್ದಾರೆ ಅವರು. ಹಾಗಾಗಿ ಇದನ್ನು ಎರಡು ಪೀಸ್ ಕೊಟ್ಟಿದ್ದಾರೆ ಅವರು, ಒಂದೇ ಕಲರ್ ಇಲ್ಲ, ಚೇಂಜ್ ಚೇಂಜ್ ಇದೆ ಸ್ನೇಹಿತರೆ. ನೋಡಿ, ಈ ಒಂದು ಸೈಡ್ ಬರುತ್ತಲ್ಲ, ಇದನ್ನ ನಮ್ಮ ಕಡೆ ಹಾಕೋಬೇಕು. ಇವಾಗ ಬಂದು ನೋಡಿ, ಇದು ಆಸ್ it is ಹೆಂಗಿದೀವಿ ಹಂಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಮೊದಲಿಗೆ ಇಲ್ಲಿ ಹಾಫ್ ಇಂಚು ಮಾರ್ಜಿನ್ಗೆ ಒಂದು ಲೈನ್ ಹಾಕೊಳ್ಳಿ. ನಮಗೆ ಉಕ್ಸ್ ಪಟ್ಟಿ ಬೇಕಲ್ಲ, ಅದಕ್ಕೆ ಮಾರ್ಜಿನ್ ಬೇಕು. ಹಾಗಾಗಿ ಹಾಗೆ ನೋಡಿ, ಇಲ್ಲಿಗೆ ಚೆಸ್ಟ್ ಮೆಜರ್ಮೆಂಟು ಮಾರ್ಕಿಂಗ್ ಇದೆ. ನೋಡಿ, ಇದು ಆಸ್ it is ಹೆಂಗಿದೆ ಹಂಗೆ ನಾನು ಮಾರ್ಕ್ ಮಾಡ್ಕೊತ ಇದ್ದೀನಿ. ಇದು ಬ್ಯಾಕ್ ಆರ್ಮೋಲ್ ಶೇಪು, ಹಾಗೆ ಶೋಲ್ಡ್ರು, ಹಾಗೆ ಇಲ್ಲಿಗೆ ನೆಕ್ ವಿಡ್ತು. ಹಾಗೆ ನೋಡಿ, ನೆಕ್ ವಿಡ್ತ್ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ ಡೌನಿಂಗಿಗೆ, ನೆಕ್ ಲೆಂತಿಗೋಸ್ಕರ. ಸ್ನೇಹಿತರೆ, ಇವಾಗ ನಾವು ಫ್ರಂಟ್ ಪಾರ್ಟನ್ನು ಯಾವ ರೀತಿ ಮಾರ್ಕ್ ಮಾಡೋಣ ಅಂತ ನೋಡೋಣ. ನನಗೆ ಇನ್ನೊಬ್ರು ಕ್ವಶನ್ ಕೇಳಿದ್ರೆ ಅಂತ ಹೇಳಿದೆ ಯಾವಾಗಲೂ ನಿಮಗೆ ನೆಕ್ ವಿಡ್ತನ್ನು ಫ್ರಂಟಲ್ಲಿ ಯಾವ ರೀತಿ ತಗೋಬೇಕು ಅಂತ. ನೋಡಿ, ನೀವು ತುಂಬ ಈ ಸಿಂಪಲ್ಲು, ಹೊಸಬ್ರಾಗಿದ್ರೆ ದಯವಿಟ್ಟು ಇದೇ ರೀತಿ ನೀವು ಫಾಲೋ ಮಾಡಿ. ನೀವು ಟೇಪ್ ಹಿಡ್ಕೊಂಡು ಅಲ್ಲಿ ಇಲ್ಲಿ ಮೆಜರ್ಮೆಂಟ್ ತಗೋಣ ಅವಶ್ಯಕತೆ ಇಲ್ಲ. ನೋಡಿ, ಕರೆಕ್ಟಾಗಿ ಈ ರೀತಿ ನೀವು ಒಂದು ಪಾರ್ಟನ್ನು ಈ ರೀತಿ ಇಟ್ಟು ನೀವು ಮಾರ್ಕಿಂಗನ್ನು ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಮಾರ್ಜಿನ್ ಬಿಟ್ಟಿದ್ದೀನಿ, ಇಲ್ಲಿ ಶೋಲ್ಡ್ರು ಹಿಡಿದಿದ್ದಾರೆ ಅವರು, ಇಲ್ಲಿಂದ ಹಿಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಮಾರ್ಜಿನ್ ಕೂಡ ಈ ರೀತಿ ನೀವು ಪರ್ಫೆಕ್ಟಾಗಿ ಹಿಡ್ಕೊಳ್ಳಿ. ನೋಡಿ, ನಮಗೆ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೆನ್ಸಿಯಾಗಿ ನೆಕ್ ವಿಡ್ತು ಹಾಗೆ ನೆಕ್ ಲೆಂತು ಎರಡು ಕೂಡ ಪರ್ಫೆಕ್ಟ್ ಆಗಿ ಸಿಗುತ್ತೆ. ಇದಕ್ಕಿಂತ ಕಾಲಿಂಚು ಒಂದು ಮೇಲಕ್ಕೆ ನಾನು ಮಾರ್ಕ್ ಮಾಡ್ಕೊತ ಇದ್ದೀನಿ. ಇದು ನಮಗೆ ಹಂಡ್ರೆಡ್ ಪರ್ಸೆಂಟ್ ನೆಕ್ ಲೆಂತ್ ಆಯಿತು. ನಮಗೆ ಡಿಸೈನ್ ಬಂದು ಎಂಟು ಇಂಚ್ ಇದೆ. ನೋಡಿ, ಇದು ಏಳು ಇಂಚ್ ಇದೆ, ಏಳಿಲ್ಲ ಆರು ಆರು ಕಾಲು ಇಂಚ್ ಇದೆ ಸ್ನೇಹಿತರೆ. ಎರಡು ಇಂಚು ಕಟ್ ಆಗುತ್ತೆ ಅಂತ ತೊಂದರೆ ಇಲ್ಲ. ಫ್ರಂಟ್ ಪಾರ್ಟಿಗೆ ನಾವು ಇಡ್ಬೋದು, ಎಷ್ಟೇನು ಡೀಪ್ ಬೇಕಾಗಿಲ್ಲ. ನೋಡಿ, ಇಲ್ಲಿಗೆ ನಾವು ನೆಕ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಹಾಗೆ ಕಂಟಿನ್ಯೂ ಬಂದು ನಾವು ಇಲ್ಲಿಗೆ ಉಕ್ಸ್ ಪಟ್ಟಿ, ನೋಡಿ ಉಕ್ಸ್ ಪಟ್ಟಿ ಎಲ್ಲಿವರೆಗೂ ಇದೆ ನೋಡ್ಕೊಳ್ಳಿ. ಇಲ್ಲಿ ಏನು ಪಟ್ಟಿ ಬರುತ್ತಲ್ಲ ಕ್ರಾಸ್ ಬೆಲ್ಟು, ಅಲ್ಲಿವರೆಗೂ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದಕ್ಕೆ ನಾವು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಆ್ಯಡ್ ಮಾಡಬೇಕು. ಏನಕ್ಕಂದ್ರೆ ನೋಡಿ, ಇಲ್ಲಿ ಒಂದು ಡಾಟ್ ಬರುತ್ತೆ ನೋಡಿ, ಹಾಫ್ ಇಂಚ್ ಡಾಟ್ ಹಿಡಿದಿದ್ದಾರೆ. ಹಾಗೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಬರುತ್ತೆ, ಇದಕ್ಕೆ ನಾವು ನಂತರ ಆ್ಯಡ್ ಮಾಡೋಣ. ನೋಡಿ, ಇವಾಗ ಫಸ್ಟ್ ಡಾಟ್ ಪಾಯಿಂಟ್ ಬಂದು ಇಲ್ಲೇ ನಾವು ಮಾರ್ಕ್ ಮಾಡ್ಕೋಬಹುದು. ಅವರಿಗೆ blouse ಕರೆಕ್ಟ್ ಆಗಿ ಇದೆಯಾ ಇಲ್ಲ ಅಂತ ಒಂದ್ಸರಿ ಕೇಳಿ, ಏನಾದ್ರು ಪ್ರಾಬ್ಲಮ್ ಇದ್ರೆ ಇವಾಗಲೇ ಸರಿ ಮಾಡ್ಕೋಬಹುದು. ನೋಡಿ, ಈ ರೀತಿ ನಾನು ಇಟ್ಕೊಂಡಿದ್ದೀನಿ. ಇಲ್ಲಿಗೆ ಬಂದು ಫಸ್ಟ್ ಡಾಟ್ ಪಾಯಿಂಟ್ ಬಂದು ಇಲ್ಲಿಗೆ ಬರುತ್ತೆ.
ಹಾಗೆ ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು ನೋಡಿ, ಇದೇ ರೀತಿ ನಾವು ಬ್ಲೌಸನ್ನು ಇಟ್ಕೊಂಡು ಡಾಟ್ ಎಲ್ಲಿವರೆಗೂ ಹಿಡಿದಿದ್ದಾರೆ ಅಲ್ಲಿವರೆಗೂ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, first dot point, second dot point ಇದು ತುಂಬ ಇಂಪಾರ್ಟೆಂಟು. ಇದಕ್ಕೆ ನಾವು ಅಪೆಕ್ಸ್ ಪಾಯಿಂಟ್ ಅಂತ ಕರಿತೀವಿ. ನೋಡಿ, ಇದಕ್ಕೆ ಅಪೆಕ್ಸ್ ಪಾಯಿಂಟ್ ಕೂಡ ಅಂತ ಕರಿತೀವಿ. ನೋಡಿ, ಇವಾಗ ಮಾರ್ಕ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಇಲ್ಲಿ ಬಂದು ನಮಗೆ ಉಕ್ಸ್ ಪಟ್ಟಿ ಇಲ್ಲಿವರೆಗೂ ಎಂಡ್ ಆಗಿದೆ. ಇಲ್ಲಿಂದ ಇತ್ಲಾಗೆ ಕ್ರಾಸ್ ಬೆಲ್ಟ್ ಬರುತ್ತೆ. ಇದಕ್ಕೆ ನಾವು ಒಂದು ಇಂಚು ಮಾರ್ಜಿನ್ ಅನ್ನ ಆ್ಯಡ್ ಮಾಡಬೇಕು. ನೋಡಿ, ಟೋಟಲ್ ಬಂದು ಒಂದು ಇಂಚು ನಾನು ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ಇದಕ್ಕೆ ಒಂದು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇದನ್ನು ಕೂಡ ಅಷ್ಟೇ ನೀವು ಕಟ್ ಮಾಡಬಾರ್ದು. ನೀವು ನೆಕ್ಕಲ್ಲಿ ಏನು ರೆಡಿ ಬಂದಿದೆ ಡಿಸೈನು, ಅದಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಇದನ್ನ ಹಂಗೆ ಬಿಟ್ಕೊಳ್ಳಿ. ನೀವು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಒಂದು ಡಾಟ್ ಹಾಕೊಂಡು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಒಂದು ಡಾಟ್ ಮಾರ್ಕ್ ಮಾಡ್ಕೊಂಡು ಹಂಗೆ ಇಟ್ಕೊಳ್ಳಿ. ಇದನ್ನ ನೀವು ನಂತರ ಸ್ಟಿಚಿಂಗಲ್ಲಿ ಅದನ್ನ ಸರಿ ಮಾಡ್ಕೋಬೋದು. ಹಾಗೆ ನೋಡಿ, ಈ ಆರ್ಮೋಲ್ ಬಂದು ಇಲ್ಲಿ ಒಂದು ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಹಾಫ್ ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ. ಹಾಗೆ ಸ್ನೇಹಿತರೆ ನೋಡಿ, ಇವಾಗ ಮೇನ್ ಡಾಟ್ ಬಂದು ನಾವು ಯಾವ ರೀತಿ ಹಿಡಿಬೇಕು ಅಂದ್ರೆ ನೋಡಿ, ಇದು ತರ್ಟಿ ಏಟು ಚೆಸ್ಟ್ ಮೆಜರ್ಮೆಂಟ್ ಇದೆ. ತರ್ಟಿ ಏಟ್ ಅಂದ್ರೆ ಮೂವತ್ತೆಂಟನ ಹತ್ತನೇ ಒಂದು ಭಾಗ ಬಂದು ಎಷ್ಟು ಬರುತ್ತೆ, ತ್ರೀ ಪಾಯಿಂಟ್ ಏಟ್ ಬರುತ್ತೆ. ನಾವು ಅಷ್ಟೇ ನಾವು ಇಲ್ಲಿಂದ ಮಾರ್ಕ್ ಮಾಡ್ಕೋಬೇಕು. ನೋಡಿ, ತ್ರೀ ಪಾಯಿಂಟ್ ಏಟ್ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂಡು ನಾವು ಡಾಟ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಡಾಟ್ಗೆ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ನಾನು ಡಾಟನ್ನು ಎರಡು ಕಾಲು ಇಂಚ್ ಇಡ್ತಾ ಇದ್ದೀನಿ ಇದಕ್ಕೆ. ಅಂದರೆ ಬಂದು ಒಂದು ಸೈಡ್ ಬಂದು ಒಂದು ಇಂಚು ಒಂದು ಪಾಯಿಂಟು, ಹಾಗೆ ಇನ್ನೊಂದು ಇಂಚು ಬಂದು ಒಂದು ಇಂಚು ಒಂದು ಪಾಯಿಂಟು. ಈ ಮೆಜರ್ಮೆಂಟ್ಗೆ ಇವ್ರಿಗೆ ನಮಗೆ ಸಾಕಾಗುತ್ತೆ ಈ ಮೆಜ ಇಷ್ಟು ಡಾಟು ನಮಗೆ. ನೋಡಿ, ಹಾಗೆ ಇಲ್ಲಿ ಉಕ್ಸ್ ಪಟ್ಟಿ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಮಾರ್ಜಿನ್ ಸೇರಿಸಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇಲ್ಲಿಂದ ಒಂದು ಲೈನ್ ಹಾಕೋಬೇಕು ಸ್ನೇಹಿತರೆ. ನೋಡಿ, ಇಲ್ಲಿಂದ ಮೇಲಕ್ಕೆ ನೀವು ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕಂತ ನಾವು ಹೇಳ್ತೀವಿ. ಬಟ್ ಇವ್ರು ಮಾಡಿದಾರೆ ಇಲ್ಲ ಅಂತ ನೋಡ್ಕೊಳ್ಳಿ ನೀವು. ನೋಡಿ, ಅವರು ಖಂಡಿತ ಮಾಡಿಲ್ಲ, ಹಾಗೆ ಸ್ಟ್ರೈಟ್ ಆಗಿ ಡೌನಲ್ಲೇ ಮಾರ್ಕ್ ಮಾಡಿದ್ದಾರೆ. ನೀವು ಮಾಡಿದರೆ ಏನು ಡಿಫರೆನ್ಸ್ ಬರುತ್ತೆ ಅಂತ ಹೇಳ್ತೀನಿ. ಈ ಥರಕ್ಕೆ ನೀವು ಕ್ರಾಸಲ್ಲಿ ಮೇಲಕ್ಕೆ ತಗೊಂಡ್ರೆ ಫಿಟ್ಟಿಂಗು ಚೆನ್ನಾಗಿ ಕೂರುತ್ತೆ. ಅವರು ಮಾಡಿಲ್ಲ ಅಂದ್ರೂ ಕೂಡ ನೀವು ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಏನಂದ್ರೆ ನೋಡಿ, ಡಾಟಲ್ಲಿ ಡಿಫರೆನ್ಸ್ ಬರುತ್ತೆ. ಕೆಲವೊಂದು ಡಾಟ್ ಬರಲ್ಲ ಅವಾಗ, ಕೆಲವೊಂದು ಬ್ಲೌಸ್ಗೆ ಕೆಲವೊಂದು ಬ್ಲೌಸ್ಗೆ ಡಾಟು ಬರುತ್ತೆ. ಓಕೆ, ಇದು ನಮಗೆ ಹಾಫ್ ಇಂಚು ಮಾರ್ಜಿನ್ ಮೇಲಕ್ಕೆ ಒಂದು ಮಾರ್ಕನ್ನು ಮಾಡ್ಕೊಂಡಾಗತ್ತೆ. ಇವಾಗ ಬಂದು ಸ್ನೇಹಿತರೆ, ಇಲ್ಲಿ ನಮಗೆ ಸೊಂಟದ ಅಳತೆ ಬಂದು ಏಳುವರೆ ಇಂಚಿದೆ. ನಾಲ್ಕನೇ ಒಂದು ಭಾಗ ಮೂವತ್ತು, ನಾಲ್ಕನೇ ಒಂದು ಭಾಗ ಬಂದು ಏಳುವರೆ ಬರುತ್ತೆ. ನೋಡಿ, ಇಲ್ಲಿಂದ ಈ ರೀತಿ ಟೇಪ್ ಇಟ್ಟು ನಾವು ಏಳುವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇಲ್ಲಿ ಡಾಟ್ ಹಿಡಿದಾಗ ನಮಗೆ ಎರಡೂವರೆ ಎರಡು ಕಾಲು ಇಂಚು ಎಕ್ಸ್ಟ್ರಾ ತಗೋಬೇಕಾಗುತ್ತೆ ನಾವು, ಯಾಕಂದ್ರೆ ಎರಡು ಕಾಲು ಇಂಚು ಡಾಟ್ ಮಾರ್ಕ್ ಮಾಡ್ಕೊಂಡಿದೀವಲ್ಲ, ಅದಕ್ಕಾಗಿ. ನೋಡಿ, ಇಲ್ಲಿಂದ ಎರಡು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡೆ. ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ನು ಇಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಂಡು ಲೈನ್ ಹಾಕೋಣ ಇದಕ್ಕೆ.
ಹಾಗೆ ಇವೆರಡು ಸೆಂಟರ್ಗೆ ಒಂದು ಡಾಟಿಗೋಸ್ಕರ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಐದೂವರೆ ಇಂಚ್ ಇದೆ, ಐದೂವರೆ ಅರ್ಧ ಬಂದು ಎರಡು ಮುಕ್ಕಾಲಿಗೆ ಒಂದು ಡಾಟ್ ಬರುತ್ತೆ. ಇಲ್ಲಿ ಬಂದು ನಾವು ಹಾಫ್ ಇಂಚು ಬಿಟ್ಟಿದ್ದೀವಿ ಇದಕ್ಕೆ. ನೋಡಿ, ಹಾಫ್ ಇಂಚು ನಾವು ಈ ಡಾಟನ್ನು ಹಿಡಿಬೇಕಾಗುತ್ತೆ ಈ ರೀತಿ. ಹಾಗೆ ಬಂದು ಈ ಕಾರ್ನರ್ ಸೈಡಲ್ಲಿ ಒಂದು ಆಟೋಮೆಟಿಕ್ಲಿ ಡಾಟ್ ಬರುತ್ತೆ ಸ್ನೇಹಿತರೆ. ನೀವು ಸ್ಟಿಚ್ ಮಾಡಬೇಕಾದ್ರೆ ಇಲ್ಲಿಂದ ನೀವು ಹಿಡ್ಕೊಂಡಾಗ ನಿಮಗೆ ಒಂದು ಪ್ಲೇಟ್ಸ್ ಬರುತ್ತೆ, ಅಲ್ಲಿ ನೀವು ಡಾಟ್ ಹಿಡಿದ್ರೆ ಸಾಕು. ನೋಡಿ, ಈ ತರ ನಾವು ಫ್ರಂಟ್ ಡಾಟನ್ನು ಮಾರ್ಕ್ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿ, ಫೋರ್ತ್ ಡಾಟ್ ಬಂದು ನಾನು ಇಲ್ಲಿ ಮೇಲಕ್ಕೆ ಹಾಫ್ ಇಂಚು ಕ್ರಾಸ್ ತಗೊಂಡಿರೋದ್ರಿಂದ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಂದ್ರೆ ಹಿಡೀರಿ, ಬರ್ಲಿಲ್ಲ ಅಂದ್ರೆ ಬೇಡ ಅಷ್ಟೇ ಹೇಳ್ಬಲ್ಲೆ. ಏನಕ್ಕಂದ್ರೆ ನಾವು ಹಾಫ್ ಇಂಚು ಕ್ರಾಸ್ ತಗೊಂಡಿದ್ವಿ, ಅವ್ರು ಮೆಜರ್ಮೆಂಟ್ ಕೊಟ್ಟಿರೋ ಬ್ಲೌಸಲ್ಲಿ ಅದರಲ್ಲಿ ಕ್ರಾಸ್ ಇಲ್ಲ, ಹಾಗೆ ಕಟ್ ಮಾಡಿದ್ದಾರೆ ಅವರು, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇದು ಆಪ್ಷನಲ್ಲು. ನೋಡಿ, ಈ ತರ ಶೇಪನ್ನು ನಾವು ಕರೆಕ್ಟಾಗಿ ಕಟ್ ಮಾಡಿದ್ರೆ ಪಕ್ಕ ಫಿನಿಶಿಂಗ್ ಬರುತ್ತೆ ಸ್ನೇಹಿತರೆ. ಹಾಗೆ ನೋಡಿ, ಇಲ್ಲಿ ನಾನು ನೆಕ್ ಬಿಡ್ತು ನೆಕ್ ಲೆಂತಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಏನಕ್ಕಂದ್ರೆ ನಾವು ಡಿಸೈನ್ ಆಗಿರೋದ್ರಿಂದ ರೆಡಿಮೇಡ್ ಡಿಸೈನ್ ಫ್ರಂಟಲ್ಲಿ ಇರೋದ್ರಿಂದ ಎರಡು ಕಡೆಗೆ ಬರುತ್ತೆ ಸ್ನೇಹಿತರೆ, ಒಂದ್ ಸೈಡ್ ಅಲ್ಲ ಅದು. ಹಾಗಾಗಿ ನಾನು ಹಾಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಅದೆಷ್ಟಿದೆಯೋ ಅಷ್ಟರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅದನ್ನ ನಂತರ ಸ್ಟಿಚ್ ಮಾಡ್ಕೋಬಹುದು. ಇವಾಗ ಬಂದು ಸ್ನೇಹಿತರೆ ಕ್ರಾಸ್ ಬೆಲ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಕೆಳಗಡೆಗೆ ನಾನು ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಫ್ ಇಂಚು ನೀವು ಎಷ್ಟು ಮಾರ್ಜಿನ್ ಬಿಟ್ಕೊಂತೀರ ನಿಮ್ಮ ಡಿಫೆಂಟು. ನಾನು ಹಾಫ್ ಇಂಚ್ ಬಿಡ್ತಾ ಇದ್ದೀನಿ, ಹಾಫ್ ಇಂಚು ಕಡಿಮೆ ಬಿಟ್ಟಿದ್ದೀನಿ ಸ್ನೇಹಿತರೆ. ಇವಾಗ ಒಂದು ಕ್ರಾಸ್ ಬೆಲ್ಟು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಅಳತೆ blouse ಕೊಟ್ಟಾಗ ನಮಗೆ ತುಂಬಾ ಈಸಿ ಆಗುತ್ತೆ. ಬಟ್ ಇವರು ನೋಡಿ ಕ್ರಾಸ್ ಇಟ್ಟಿ ಕ್ರಾಸ್ ಇಟ್ಟಿಲ್ಲ ಸ್ನೇಹಿತರೆ, ಕ್ರಾಸ್ ಬೆಲ್ಟ್ ಅಂತ ಅದಕ್ಕೆ ಇರೋದು ಇದು. ನೋಡಿ, ಕ್ರಾಸ್ ಇಟ್ಟಿಲ್ಲ, ಟೈಟಾಗಿ ಒಂದು ಪಟ್ಟಿ ಇಟ್ಟುಬಿಟ್ಟಿದ್ದಾರೆ. ನಾವು ಈ ರೀತಿ ಇಡಬಾರ್ದು. ನೋಡಿ, ಇವಾಗ ಇಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ಎರಡೂವರೆ ಇಂಚಿದೆ, ಇಲ್ಲಿ ಕೂಡ ಈ ಎರಡು ಒಂದು ಕಾಲು ಇಂಚು ಕಡಿಮೆ ಇದೆ, ಎರಡು ಕಾಲು ಇಂಚಿದೆ. ನೋಡಿ, ಈ ತರ ಅವ್ರು ಡಾಟ್ ಇಟ್ಟಲ್ದಾಗ ನೋಡಿ, ಇದಕ್ಕೂ ಕೂಡ ಡಾಟ್ ಇಲ್ಲ ಸ್ನೇಹಿತರೆ, ನೋಡಿಲ್ಲ ನಾನು. ನೋಡಿ, ಇದಕ್ಕೂ ಕೂಡ ಡಾಟ್ ಇಲ್ಲ, ಬಟ್ ಅವರು ಕ್ರಾಸ್ ತಗೊಂಡಿಲ್ಲ. ಆಮೇಲೆ ನೋಡಿ, ಇಲ್ಲಿ ಏರುಪೇರು ಆಗಿದೆ, ಈ ರೀತಿ ಆಗ್ಬಾರ್ದು. ನೋಡಿ, ಇವಾಗ ನಾವು ಎರಡು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ ಮೊದಲಿಗೆ. ನೋಡಿ, ಇಲ್ಲಿ ಮಾರ್ಜಿನ್ ಬಿಟ್ಕೊಂಡಿದ್ದೀನಿ ಕೆಳಗಡೆಗೆ ನಾನು ಎರಡು ಕಾಲು ಪ್ಲಸ್ ಮೇಲ್ಗಡೆಗೆ ಹಾಫ್ ಇಂಚ್ ಮಾರ್ಜಿನ್, ಇಷ್ಟಕ್ಕೆ ಎರಡು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿಂದ ಇಲ್ಲಿಗೆ ಕ್ರಾಸು ಒಂದು ಕಾಲು ಇಂಚು ನಾನು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಇದು ನಮ್ದು ಕ್ರಾಸ್ ಬೆಲ್ಟಿಗೆ ಕ್ರಾಸಿಗೋಸ್ಕರ ಅವರು ಅದ್ರ ಇಟ್ಟಿಲ್ಲ ಸ್ನೇಹಿತರೆ, ನಾವು ಇದರಲ್ಲಿ ಇಡೋಣ. ಹಾಗೆ ನೋಡಿ, ಏಳುವರೆ ಇಂಚು ನಮಗೆ ಬೆಲ್ಟ್ ಬೇಕು, ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಹಾಗೆ ಇದನ್ನ ನಾವು ಸ್ವಲ್ಪ ಕ್ರಾಸಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಅವರು ಈ ರೀತಿ ಕಟ್ ಮಾಡಿಲ್ಲ ಅವರು, ನಾವು ಈ ರೀತಿ ಮಾಡೋಣ ಸ್ನೇಹಿತರೆ, ಚೆನ್ನಾಗಿರುತ್ತೆ, ಫಿಟ್ಟಿಂಗು ಚೆನ್ನಾಗಿ ಕೂರುತ್ತೆ.
ನೋಡಿ, ನಾವಿವಾಗ ಕ್ರಾಸ್ ಬೆಲ್ಟ್ ಕೂಡ ಕಟ್ ಮಾಡಿದೀವಿ ಸ್ನೇಹಿತರೆ. ನೋಡಿ, ಇವಾಗ ನಾವು ಸ್ಲೀವ್ ಅನ್ನ ಕಟ್ ಮಾಡೋಣ. ಸ್ಲೀವ್ ಬಂದು ನಾನು ನಿಮಗೆ ಮೊದಲಿಗೆ ಹೇಳಿ ನೋಡಿ, ಮೊದಲಿಗೆ ನಾನು ಎರಡು ಸ್ಲೀವ್ನಿಗೂ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಫೋಲ್ಡ್ ಹಾಕೊಂಡಿದ್ದೀನಿ. ನಾನು ಎರಡು ಸ್ಲೀವ್ನು ಒಂದೇ ಸರಿ ಕಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ನೋಡಿ, ಇದಕ್ಕೆ ಒಂದು ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಸ್ನೇಹಿತರೆ ಇಲ್ಲಿ ಹಂಚ್ ಪೀಸ್ ಇದೆ, ಇದು ನಮಗೆ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ಇದನ್ನ ಕಟ್ ಮಾಡ್ಬಿಡ್ತೀನಿ. ನಮಗೆ ಫಿನಿಶಿಂಗು ನೀಟಾಗಿ ಬರಲ್ಲ ಹಂಚಿದ್ರೆ. ನೋಡಿ, ಹಾಫ್ ಇಂಚು ನಾನು ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ, ರೆಡಿ ಇದೆ. ನಾವು ಇದನ್ನ ನೋಡಿ ಒಂಬತ್ತೂವರೆ ಇಂಚ್ ಇಟ್ಟರೆ ಸಾಕು, ಯಾಕಂದ್ರೆ ಅವರು ತುಂಬ ಹೈಟ್ ಇಲ್ಲ, ಗಿಡಕ್ಕಿದ್ದಾರೆ. ನೋಡಿ, ಒಂಬತ್ತು ಅಥವಾ ಒಂಬತ್ತು ಮುಕ್ಕಾಲು ಇಂಚ್ ಇಡೋಣ. ಒಂಬತ್ತು ಮುಕ್ಕಾಲು ಇಂಚಿಗೆ ಹಾಫ್ ಇಂಚ್ ಮಾರ್ಜಿನ್ ಸೇರಿಸಿದ್ರೆ ಹತ್ತು ಕಾಲಾಗುತ್ತೆ. ನೋಡಿ, ಹತ್ತು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿಗೆ ಒಂದು ಮಾರ್ಕ್ ಹಾಕಂತೀನಿ. ಇದು length, total length, sleeve length ಬಂದು ನಮಗೆ ಅವರು ಎಷ್ಟು ಕೊಟ್ಟಿದ್ದಾರೆ, ಇವಾಗ ಹಾಫ್ ಸ್ಲೀವ್ ಕೊಟ್ಟಿದ್ದಾರೆ, ಬಟ್ ಅವರು ನಮಗೆ ಫುಲ್ ಲೆಂತ್ ಸ್ಲೀವ್ ಇಡೋದ್ರಿಂದ ನಾವು ಈ ರೀತಿ ಹತ್ತು ಇಂಚು ಅಥವಾ ಹನ್ನೊಂದು ಇಂಚು ಹನ್ನೆರಡು ಇಂಚು ನೀವು ಎಷ್ಟು ತಗೊಂಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅಷ್ಟನ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಬಂದು ಸ್ನೇಹಿತರೆ ನಾವು ಕ್ಯಾಪ್ ಹೈಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಕ್ಯಾಪ್ ಹೈಟ್ ಯಾವ ರೀತಿ ಮಾರ್ಕ್ ಮಾಡೋದು ಅಂದ್ರೆ ನೋಡಿ, ನಮಗೆ ಅವರು ಇವಾಗ blouse ಕೊಟ್ಟಿದ್ದಾರೆ, ಅಳತೆ blouse. ಇದರಲ್ಲಿ ಕ್ಯಾಪ್ ಹೈಟ್ ಬಂದು ತುಂಬಾ ಕಡಿಮೆ ಇರುತ್ತೆ. ಹಾಫ್ ಸ್ಲೀವ್ ಆಗಿರೋದ್ರಿಂದ ಇದರಲ್ಲಿ ಕೂಡ ಕ್ಯಾಪ್ ಹೈಟ್ ತುಂಬಾ ಕಡಿಮೆ ಇರುತ್ತೆ ಸ್ನೇಹಿತರೆ. ನಾವು ಚೆಸ್ಟ್ ಮೆಜರ್ಮೆಂಟ್ ನ ಹತ್ತನೇ ಒಂದು ಭಾಗ ಬಂದು ಎಷ್ಟು ಬರುತ್ತೋ ಅಷ್ಟನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇವಾಗ ಚೆಸ್ಟ್ ಮೆಜರ್ಮೆಂಟ್ ಹತ್ತನೇ ಒಂದು ಭಾಗ ಬಂದು ಮೂವತ್ತೆಂಟು ಚೆಸ್ಟ್ ಇದ್ದಾಗ ನಮಗೆ ಇವಾಗ ಬಂದು ಮೂರುವರೆವರೆಗೂ ಇಡ್ಬೋದು ಸ್ನೇಹಿತರೆ, ಆಸುಪಾಸು ಇಡ್ಬೋದು. ನೋಡಿ, ನಾನು ಇದಕ್ಕೆ ಮೂರುವರೆ ಇಂಚ್ ಇಡ್ತಾ ಇದ್ದೀನಿ. ಮೂರುವರೆ ಮೇಲೆ ಇಡಬೇಕು, ಕಮ್ಮಿ ಅಂತೂ ಇಡಬಾರ್ದು ಸ್ನೇಹಿತರೆ. ಹಾಗೆ ನೋಡಿ, ನಾವು ಇವಾಗ ಫ್ರಂಟ್ ಬ್ಯಾ ಫ್ರಂಟ್ ಪಾರ್ಟ್ ಅಥವಾ ಬ್ಯಾಕ್ ಪಾರ್ಟ್ ಕಟ್ ಮಾಡಿದೀವಿ. ಆರ್ಮೋಲು ಎಕ್ಸಾಕ್ಟ್ ಇದ್ರ ಪ್ರಕಾರ ನಾವು ಇವಾಗ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಮಗೆ ಆರ್ಮೋಲ್ ಏನು ಕಟ್ ಮಾಡಿದೀವಿ ನೋಡಿ, ಇದನ್ನ ಇದು ನಾನು ನಿಮಗೆ ಮೊದಲಿಗೆ ಹೇಳಿದೆ, ಎರಡು ಪೀಸ್ ಅವ್ರು ಕೊಟ್ಟಿದ್ದಾರೆ, ಕಲರ್ ಬೇರೆ ಬೇರೆ ಕೊಟ್ಟಿದ್ದಾರೆ ಅಷ್ಟೇ, ಹಾಗಾಗಿ ಇದರಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿಗೆ ಚೆಸ್ಟ್ ಇದೆ, ಎಕ್ಸ್ಟ್ರಾ ಮಾರ್ಜಿನ್ ಬೇಡ, ಆನಂತರ ಹಿಡ್ಕೊಳ್ಳೋಣ. ನೋಡಿ, ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಕೂಡ ನಾನು ಫೋಲ್ಡ್ ಮಾಡ್ಕೊಂತೀನಿ. ಇಲ್ಲಿಂದ ಈ ರೀತಿ ಇಟ್ಕೊಂಡಾಗ ನಮಗೆ ನೋಡಿ ಪರ್ಫೆಕ್ಟ್ ಆಗಿ ಒಂದು ಶೇಪ್ ಸಿಗುತ್ತೆ, ಈ ರೀತಿ ಬರುತ್ತೆ. ಇಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ, ಇದು ನಮಗೆ ಆರ್ಮೋಲ್ ಅವ್ರದ್ದು ಎಷ್ಟಿದೆಯೋ ಬ್ಲೌಸಲ್ಲಿ ಅಷ್ಟಕ್ಕೆ it marking ಮಾಡಾಯ್ತು. ಇವಾಗ ಬಂದು ಇಲ್ಲಿಂದ ಒಂದೂವರೆ ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಫಿಟ್ಟಿಂಗ್ ಬಂದು ಸ್ನೇಹಿತರೆ ಇದಕ್ಕೆ ಹತ್ತೂವರೆ ಇಂಚ್ ಇಡೋಣ, ಅಂದ್ರೆ ಐದು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್.
ನೋಡಿ, ಈ ರೀತಿ ನಾನು ಬಾಕ್ಸನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ತುಂಬ ವಿಡಿಯೋಸಲ್ಲಿ ಕೂಡ ನೋಡಿದ್ದೀರಾ ನೀವು. ಬಟ್ ಇದರಲ್ಲಿ ಹಾಫ್ ತೋಳಿಂದ ಫುಲ್ ಸ್ಲೀವ್ ಮಾಡೋದಂತೆ ಯಾವ ರೀತಿ ತೋರಿಸ್ತಾ ಇದ್ದೀನಿ. ನೋಡಿ, ಮೂರು ಮುಕ್ಕಾಲು ಇಂಚು, ಮೂರುವರೆ ಇಂಚ್ ಇಟ್ಟಿದ್ದೀವಿ. ಇದರ ಅರ್ಧ ಒಂದು ಎಷ್ಟು ಬರುತ್ತೆ, ಅಲ್ಲಿಗೆ ಒಂದು ಮುಕ್ಕಾಲು ಇಂಚ್ ಬರುತ್ತೆ. ಇಲ್ಲಿಗೆ ಒಂದು ಲೈನ್ ಹಾಕೋಣ. ಹಾಗೆ ನೋಡಿ, ಇವಾಗ ಆರ್ಮೋಲು ಹೈಟ್ ಬಂದು ಎಷ್ಟಿದೆ ನೋಡಿ, ಇದು ಇದು ಬಂದು ಏಳು ಇಂಚ್ ಇದೆ. ಏಳರ ಅರ್ಧ ಬಂದು ಮೂರುವರೆ ಆಗುತ್ತೆ. ಹಾಗೆ ಇವೆರಡು ಸೆಂಟರ್ಗೆ ಇನ್ನೊಂದು ಮಾರ್ಕ್ ಮಾಡ್ಕೊಂಡು ಈ ಎರಡಕ್ಕೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಇದಕ್ಕೆ ಲೈನ್ ಹಾಕೋಬೇಕು, ಬಾಕ್ಸನ್ನು ಕ್ರಿಯೇಟ್ ಮಾಡ್ಕೋಬೇಕು. ಇವಾಗ ಬಂದು ಸ್ನೇಹಿತರೆ ನೋಡಿ, ಇಲ್ಲಿಂದ ಇಲ್ಲಿಗೆ ನಾವು ಇನ್ನೊಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ, ನೀವು ಯಾವುದೇ sleeve full full length sleeve ಆದರೆ ನೀವು ಇದೇ ರೀತಿ ನೀವು ಬಾಕ್ಸನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಯಾವುದಕ್ಕಾದ್ರೂ ಅಷ್ಟೇ, ಯಾವ ಮೆಜರ್ಮೆಂಟ್ಗಾದ್ರೂ ಅಷ್ಟೇ, ನೀವು ಈ ರೀತಿ ಕ್ರಿಯೇಟ್ ಮಾಡ್ಕೊಂಡ ನಂತರ ನೋಡಿ, ಈ ಥರ ಸ್ಕೇಲನ್ನು ತಗೊಂಡು ಇದನ್ನು ನೋಡಿ, ಈ ಮೇನ್ ಪಾಯಿಂಟಿಂದ ಬಂದು ಈ ಸೆಂಟರ್ ಪಾಯಿಂಟ್ ಇದೆಯಲ್ಲ ಸ್ನೇಹಿತರೆ, ಇಲ್ಲಿಗೆ ಈ ಸ್ಕೇಲನ್ನು ಇಟ್ಟು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಟು ಓಕೆ, ಈ ರೀತಿ ನಾವು ಇಟ್ಟು ಮಾರ್ಕ್ ಮಾಡ್ಕೊಂಡಾಗ ಈ ಸ್ಕೇಲನ್ನು ಉಲ್ಟಾ ಮಾಡಿ ನೋಡಿ, ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟಿಂದ ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿವರೆಗೂ ಮಾತ್ರ ಈ ಶೇಪನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಹಾಗೆ ನೋಡಿ, ಇಲ್ಲಿಂದ ಕಾಲು ಇಂಚು ಡೌನಿಂಗ್ ಬರ್ತದೆ ಸ್ನೇಹಿತರೆ, ಇದು ಬರಲಿ, ಅದೇ ರೀತಿನೇ ಬರಬೇಕು ಡೌನಿಂಗು. ಕಾಲು ಇಂಚಲ್ಲಿ ಡೌನಿಂಗ್ ಬಂದರೆ ನಮಗೆ ಪರ್ಫೆಕ್ಟಾಗಿ blouse ಕೂರುತ್ತೆ. ನೋಡಿ, ಇವಾಗ ನಾವು ಇದನ್ನ ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ಬ್ಯಾಕ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಪಾಯಿಂಟ್ ಸಿಕ್ಕಿದೆ ನಮಗೆ. ಇಲ್ಲಿಂದ ನಾವು ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ, ನೋಡಿ, ಇಲ್ಲಿಂದ ಹಿಡಿದು ಈ ಪಾಯಿಂಟಿಂದ ಈ ಸೆಕೆಂಡ್ ಪಾಯಿಂಟ್ ಏನಿದೆ ಇಲ್ಲಿವರೆಗೂ ಈ ಸ್ಕೇಲನ್ನು ಇಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿವರೆಗೂ. ಓಕೆ, ಈ ರೀತಿ ಇಟ್ಟು ಮಾರ್ಕ್ ಮಾಡ್ಕೊಂಡು ನಂತರ ಬಂದು ಈ ಸ್ಕೇಲನ್ನು ಈ ರೀತಿ ವಾಪಸ್ ಇಟ್ಟಾಗ ನಮಗೆ ನೋಡಿ ಹಂಡ್ರೆಡ್ ಪರ್ಸೆಂಟ್ ಈ ಲೈನ್ ಏನಿದೆ ಇದನ್ನೇ ಜಾಯಿಂಟ್ ಆಗ್ಬೇಕಿದು. ನಿಮಗೆ ಯಾವುದೇ ರಿಂಕಲ್ಸು ತೋಳಲ್ಲಿ ಬರೋದಿಲ್ಲ. ಈ ರೀತಿ ನೀವು ಪರ್ಫೆಕ್ಟಾಗಿ ಸ್ಲೀವನ್ನು ಕಟ್ ಮಾಡಿದರೆ ನೋಡಿ, ಈ ರೀತಿ ನಾವು ಪರ್ಫೆಕ್ಟಾಗಿ ಸ್ಲೀವನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ಫ್ರಂಟ್ ಶೇಪು ಎರಡು ಮಾತ್ರ ತಗೊಂಡಿದ್ದೀನಿ, ಕೆಳಗಡೆ ಪೀಸ್ ಬಿಟ್ಟು ಇದಕ್ಕೆ ಎರಡು ಶೇಪ್ ಮಾತ್ರ, ಫ್ರಂಟ್ ಶೇಪ್ ಮಾತ್ರ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ನಮಗೆ ಇದು ಹಂಡ್ರೆಡ್ ಪರ್ಸೆಂಟು ನಮಗೆ ಯಾವುದೇ ರಿಂಕಲ್ಸ್ ಫ್ರೀಯಾಗಿ blouse ಕೂರುತ್ತೆ. ನಿಮಗೆ ಒಂದು ಸಾರಿ ಚೆಕ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರ್ತಾ ಇದೆ ಅಂತೇಳಿ. ನೋಡಿ, ನಮಗೆ ಬ್ಯಾಕ್ ಬಂದು ಇಲ್ಲಿಗೆ ಸೆಂಟ್ರಲ್ ಲೈನ್ ಇಲ್ಲಿಗಿದೆ. ನಾವು ಇವಾಗ ಏನು ಬಾಡಿ ಪಾರ್ಟನ್ನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿದ್ದೀವಿ, ಅದ್ರ ಪ್ರಕಾರ ನಾವು ಮೆಜರ್ಮೆಂಟ್ ಮಾಡಿ ತೋರಿಸ್ತೀನಿ, ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ಆ್ಯಸ್ it is ಇದು ಹೆಂಗಿದೆಯೋ ಹಂಗೆ ನಾನು ಇಡ್ತಾ ಇದ್ದೀನಿ, ಸೇರಿಸ್ತಾ ಇದ್ದೀನಿ, ನಿಮಗೆ ಗೊತ್ತಾಗುತ್ತೆ ಈಸಿಯಾಗಿ. ನೋಡಿ, ನಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಮಗೆ ಕರೆಕ್ಟಾಗಿ ಬರುತ್ತೆ ನೋಡಿ. ಮಾರ್ಜಿನ್ ಕೂಡ ಅದೇ ಪಾಯಿಂಟ್ಗೆ ಬರುತ್ತೆ. ನೀವು ಈ ರೀತಿ ಕಟ್ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ಫ್ರಂಟ್ ಪಾರ್ಟಲ್ಲಿ ಕೂಡ ಸೇಮ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ಒಂದು ಹಾಫ್ ಇಂಚ್ ಜಾಸ್ತಿ ಇರುತ್ತೆ ಇದು ಆರ್ಮೋಲು. ಒಂದು ಡಾಟನ್ನು ಹಿಡಿದಾಗ ಅದಕ್ಕೆ ಸರಿಯಾಗುತ್ತೆ ನೋಡಿ. ಹಾಗಾಗಿ ನಾವು ಸ್ಲೀವ್ ಅನ್ನು ಕೂಡ ಇದೇ ರೀತಿ ನೀವು ಪರ್ಫೆಕ್ಟ್ ಆಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ರಿಂಕಲ್ಸ್ ಆಗಲಿ ಯಾವುದೇ ಪ್ರಾಬ್ಲಮ್ ಆಗಲಿ ಸ್ಲೀವ್ ಅಲ್ಲಿ ಬರೋದಿಲ್ಲ ಈ ರೀತಿ ನೀವು ಕಟ್ ಮಾಡೋದ್ರಿಂದ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋದ್ರೆ ದಯವಿಟ್ಟು ಫಾಲೋ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.